ನಮಸ್ತೆ ಎಲ್ಲರಿಗೂ, ಸಮಸ್ತ ಕರ್ನಾಟಕ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಇವತ್ತಿನ ವ್ಲಾಗ್ ಏನಪ್ಪಾ ಅಂತ ಅಂದ್ರೆ, ಹೊಸ ಪಂಚಾಂಗ ಬಂದಿದೆ, ರಾಶಿ ಫಲ ಅಂದ್ರೆ ಯಾವ್ಯಾವ ರಾಶಿಯವರಿಗೆ ಯಾವ್ಯಾವ ತರ ಫಲ ಇದೆ, ಈ ವರ್ಷ ಮಳೆ ಬೆಳೆ ಯಾವ ತರ ಇದೆ ಅಂತ ನಾನು ಸಂಪೂರ್ಣ ಮಾಹಿತಿ ಈ ವ್ಲಾಗಲ್ಲಿ ನಾನು ಕಂಟಿನ್ಯೂ ಮಾಡ್ತೀನಿ. ಇವಾಗ ನಾನು ಗಣೇಶನ ದೇವಸ್ಥಾನಕ್ಕೆ ಬಂದಿದ್ದೀನಿ. ಹೇಮಂತ್ ಸಾರು ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಈ ವರ್ಷ ಯಾವ್ಯಾವ ತರ ಇದೆ ಹೊಸ ಪಂಚಾಂಗದ ಬಗ್ಗೆ ಎಲ್ಲ ನಿಮ್ಗೆ ತಿಳಿಸ್ಕೊಡ್ತಾರೆ ಇವಾಗ.
ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ಈ ಒಂದು ವರ್ಷದ ಭವಿಷ್ಯ ಹೇಗಿರುತ್ತೆ, ದ್ವಾದಶ ರಾಶಿಯವರ ಫಲಾನುಫಲ ಹೇಗಿರುತ್ತೆ, ನಕ್ಷತ್ರಗಳ ವಿಚಾರ ಹಾಗೆ ಗ್ರಹಣದ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಯನ್ನ ತಿಳಿಸುವಂತಹ ಒಂದು ಪ್ರಯತ್ನ. ಕಳೆದ ವರ್ಷವೂ ಕೂಡ ನಾವು ಇದೇ ರೀತಿಯಾಗಿ ಹೊಸ ವರ್ಷದಲ್ಲಿ ಪಂಚಾಂಗ ಶ್ರವಣ ಕಾರ್ಯಕ್ರಮ ಮಾಡಿದ್ವಿ. ಅದೇ ರೀತಿಯಾಗಿ ಈ ವರ್ಷನೂ ಕೂಡ ಈ ಒಂದು ಪಂಚಾಂಗ ಶ್ರವಣ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ನೋಡೋಣ ಈ ವರ್ಷದ ಮಳೆ, ಬೆಳೆ, ಹಾಗೆ ಹಣಕಾಸಿನ ವಿಚಾರ, ಆರೋಗ್ಯದ ವಿಚಾರ, ಹಾಗೆ ದ್ವಾದಶ ರಾಶಿಯವರ ಫಲಾನುಫಲ ಹೇಗಿರುತ್ತೆ ಅನ್ನೋ ವಿಚಾರವನ್ನ ನೋಡ್ತಾ ಹೋಗೋಣ. ಶತಾಯುರ್ವರ್ಜದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕದಳಂ ಭಕ್ಷಣಂ. ಕಳೆದ ವರ್ಷ ನಾವು ಕ್ರೋಧಿನಾಮ ಸಂವತ್ಸರದ ಆಚರಣೆಯನ್ನ ಮಾಡಿದ್ವಿ. ಆದ್ರೆ ಈ ವರ್ಷ ವಿಶ್ವಾವಸುನಾಮ ಸಂವತ್ಸರದ ಒಂದು ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಅಂತಂದ್ರೆ ಸೂರ್ಯ ಸಿದ್ಧಾಂತ, ವಾಕ್ಯ, ಆರ್ಯಭಟಿಯ ಸಿದ್ಧಾಂತ, ದೃಗ್ಗಣಿತ ಈ ನಾಲ್ಕು ಸೇರಿದ ಅಂಶಗಳೇ ವಿಶ್ವಾವಸುನಾಮ ಸಂವತ್ಸರದ ಆಚರಣೆ ಆಗಿರುತ್ತೆ. ಈ ನೋಡೋಣ ಈ ವರ್ಷ ಹೇಗಿದೆ ಅನ್ನೋ ವಿಚಾರವನ್ನ ತಿಳಿಸ್ತಾ ಹೋಗ್ತೀನಿ. ಯುಗಾದಿ ಹಬ್ಬವನ್ನ ಚಾಂದ್ರಮಾನ ಮತ್ತು ಸೌರಮಾನ ರೀತಿಯಾಗಿ ಆಚರಣೆ ಮಾಡುವಂತ ಪದ್ಧತಿ ನಮ್ಮಲ್ಲಿದೆ. ಈ ವರ್ಷ ಚಾಂದ್ರಮಾನ ರೀತಿಯಲ್ಲಿ ಆಚರಣೆ ಮಾಡೋದಾದ್ರೆ ಗಣಿತ ರೀತಿಯ ಚೈತ್ರ ಶುಕ್ಲ ಪ್ರತಿಪತ್ನ ತಾರೀಕು ಮೂವತ್ತು ಮೂರು ಇಪ್ಪತ್ತೈದನೇ ಭಾನುವಾರ, ಅಂದ್ರೆ ನಿನ್ನೆ ದಿವಸ ಆಚರಣೆ ಮಾಡುವಂತ ಯುಗಾದಿ ಹಬ್ಬದ ಮೊದಲನೇ ಆಚರಣೆ ಅದು. ಇನ್ನ ಸೌರಮಾನ ರೀತಿಯಲ್ಲಿ ನೋಡೋದಾದ್ರೆ ಸೂರ್ಯನು ನಿರಯಣ ಮೇಷರಾಶಿ ಪ್ರವೇಶಿಸುವ ಪುಣ್ಯಕಾಲದ ದಿವಸ ತಾರೀಕು ಹದಿನಾಲ್ಕು ನಾಲ್ಕು ಇಪ್ಪತ್ತೈದನೇ ಸೋಮವಾರ. ಆ ದಿವಸವೂ ಕೂಡ ನಾವು ಯುಗಾದಿ ಹಬ್ಬವನ್ನ ಆಚರಣೆ ಮಾಡಬೇಕು ಎಂಬುದಾಗಿ ಹೇಳ್ತಾ ಹೋಗ್ತಾರೆ. ಇದಕ್ಕೆ ಪೂರ್ವ ಸಿದ್ಧತೆಗಳು ಯಾವ ರೀತಿಯಲ್ಲಿ ಇರಬೇಕು, ನಾವು ಯಾವೆಲ್ಲ ಕ್ರಮಗಳನ್ನ ತಗೋಬೇಕು ಅನ್ನೋದ್ರ ಬಗ್ಗೆ ಒಂದು ಲಘುವಾದ ಮಾಹಿತಿ. ಪ್ರಾತಃ ಕಾಲದಲ್ಲಿ ಇದ್ದು ಪರಮಾತ್ಮನ ಸ್ಮರಣೆ ಮಾಡುತ್ತಾ ಹಾಸಿಗೆಯಿಂದ ಇದ್ದು ನಿತ್ಯ ಕರ್ಮಗಳನ್ನು ಮಾಡಿಕೊಂಡು ದೇವರ ಮನೆಯನ್ನ ಹಾಗೆ ಮನೆಯ ಮುಖ್ಯ ದ್ವಾರಗಳನ್ನ ರಂಗವಲ್ಲಿ ತೋರಣಾದಿಗಳಿಂದ ಸಿಂಗರಿಸಿ ಅಭ್ಯಂಜನ ಸ್ನಾನ ಮಾಡಿ ಸಂಧ್ಯಾ ವಂದನೆಗಳನ್ನು ಆಚರಣೆ ಮಾಡಿ ಹೊಸ ವರ್ಷದ ದಿವಸ ಪಂಚಾಂಗವನ್ನ ದೇವರ ಸಮೀಪ ಇಟ್ಟು ಪೂಜಾ ಸಲಕರಣೆಗಳೊಂದಿಗೆ ಮಹಾಗಣಪತಿಯ ಹೋಮ, ಮಹಾಗಣಪತಿಯ ಪೂಜೆ ಹಾಗೆ ಕುಲದೇವತಾರ್ಚನೆ ನಡೆಸಬೇಕು. ನಂತರ ಬೈಬಲ್ಲ ಸ್ವೀಕಾರವನ್ನು ಮಾಡಿ ಸ್ವಜನರಿಂದ ಒಡಗೂಡಿ ಯಥಾವಿಧಿಯಾಗಿ ದೈವಜ್ಞರು ಪಠನೆ ಮಾಡುವ ಈ ಒಂದು ಪುಣ್ಯ ಪಂಚಾಂಗ ಶ್ರವಣದ ಕಾರ್ಯಕ್ರಮವನ್ನ ಆಲಿಸುವುದು ಬಹಳ ಮುಖ್ಯವಾಗುತ್ತೆ.
ನಂತರ ಯುಗಾದಿ ಹಬ್ಬದ ದಿವಸವೇ ಬೇವು ಬೆಲ್ಲವನ್ನ ಯಾಕೆ ಸೇವನೆ ಮಾಡಬೇಕು, ಅದರ ಉದ್ದೇಶ ಏನು ಅನ್ನೋ ವಿಚಾರವನ್ನ ನೋಡ್ತಾ ಹೋಗೋಣ. ನೂರು ವರ್ಷಗಳ ಆಯುಷ್ಯ, ಸದೃಢ ಆರೋಗ್ಯ, ಸಕಲ ಸಂಪತ್ತುಗಳ ಪ್ರಾಪ್ತಿಗಾಗಿಯೋ ಸಕಾಲಾರಿಷ್ಟ ದೋಷ ನಿವಾರಣೆಗಾಗಿಯೋ ಬೇವು ಬೆಲ್ಲ ಸೇವನೆ ಮಾಡುತ್ತೇನೆ ಎಂದು ಹೇಳಿ ನಾವು ಬೇವು ಬೆಲ್ಲವನ್ನ ಸ್ವೀಕಾರವನ್ನ ಮಾಡಬೇಕು. ನೋಡಿ, ಮನುಷ್ಯನಿಗೆ ಸುಖ ಎಷ್ಟಿರುತ್ತೋ ದುಃಖವೂ ಕೂಡ ಅಷ್ಟೇ ಇರುತ್ತೆ ಅಲ್ವಾ? ದುಃಖ ಇದೆ ಅಂತಂದ್ರೆ ಕೊನೆಗೊಂದು ಸುಖ ಸಿಕ್ಕೇ ಸಿಗುತ್ತೆ. ಆ ಸುಖದ ಒಂದು ಅನುಭವ ನಮಗಾಗ್ಬೇಕು ಅಂದ್ರೆ ಸ್ವಲ್ಪ ಸಮಯ ಕಾಯ್ಬೇಕಾಗುತ್ತೆ. ಯಾಕಂದ್ರೆ ಈಗ ಬೇವನ ಕಹಿ ತಿಂದಾಗ ಬೆಲ್ಲದ ಸಿಹಿಯನ್ನ ನಾವು ನೋಡ್ಬೇಕಂತಂದ್ರೆ ಸ್ವಲ್ಪ ತಿನ್ಬೇಕು. ಬೇವು ಬೆಲ್ಲವನ್ನು ತಿಂದಾಗ್ಲೇ ನಮ್ಗೆ ಅದ್ರ ಎರಡು ಅನುಭವ ಆಗುತ್ತೆ. ಅದೇ ರೀತಿಯಾಗಿ ಕೂಡ ಜೀವನದಲ್ಲಿ ಒಂದು ಪಾರ್ಟ್ ನಮ್ಮ ಲೈಫಲ್ಲಿ ಕಷ್ಟ ಅಂತ ಇದ್ದಾಗ ಮತ್ತೊಂದು ಪಾರ್ಟ್ ನಮ್ಗೆ ಸಿಹಿ ಅಂದ್ರೆ ಬೆಲ್ಲದ ರೀತಿಯಲ್ಲಿ ಕೂಡ ಆಗುತ್ತೆ. ಆಗೊಂದು ಸಮಯದವರೆಗೂ ನಾವು ತಾಳ್ಮೆಯಿಂದ ಕಾಯಬೇಕಷ್ಟೆ. ಅದರ ಒಂದು ಅರ್ಥವೇ ನಮ್ಗೆ ಈ ಒಂದು ಯುಗಾದಿ ಹಬ್ಬದ ಸಮಯದಲ್ಲಿ ಎರಡರ ಒಂದು ಪರಿಚಯನ ಮಾಡುವಂತಹ ಒಂದು ಕ್ರಮ ಆಗಿರುತ್ತೆ. ಹಾಗಾಗಿ ಈ ಒಂದು ಸಮಯದಲ್ಲಿ ಅಂದ್ರೆ ಯುಗಾದಿ ಹಬ್ಬದ ದಿವಸ ಬೇವು ಬೆಲ್ಲವನ್ನ ಸರಿ ಪ್ರಮಾಣದಲ್ಲಿ ಸ್ವೀಕಾರ ಮಾಡುವುದು ಬಹಳ ಮುಖ್ಯವಾಗಿರುತ್ತೆ. ಓಕೆ, ಇದೀಗ ದ್ವಾದಶ ರಾಶಿಯವರ ಈ ವರ್ಷದ ಫಲ ಹೇಗಿರುತ್ತೆ ಅನ್ನೋ ವಿಚಾರವನ್ನ ನೋಡ್ತಾ ಹೋಗೋಣ. ಮೇಷರಾಶಿ, ವೃಶ್ಚಿಕ ರಾಶಿಯವರಿಗೆ ಆದಾಯ ಎರಡು ಭಾಗ ಇದೆ, ವ್ಯಯ ಬಂದು ಹದಿನಾಲ್ಕು ಭಾಗ ಇರುತ್ತೆ. ಓಕೆನಾ? ಆರೋಗ್ಯ ಮೂರು ಭಾಗ ಇದ್ರೆ ಅನಾರೋಗ್ಯ ಸೊನ್ನೆ ಭಾಗದಲ್ಲಿ ಇರುತ್ತೆ. ಅಂದ್ರೆ ಸ್ವಲ್ಪ ಆರೋಗ್ಯ ಚೆನ್ನಾಗಿರುತ್ತೆ, ಅನಾರೋಗ್ಯದಲ್ಲಿ ಏನು ಬಳಲ್ಬೇಕಾಗುವಂತ ಅವಶ್ಯಕತೆ ಬರೋದಿಲ್ಲ. ರಾಜಪೂಜಾ ಐದು, ರಾಜಕೋಪ ಆರು ಇರುತ್ತೆ. ಸುಖ ಮೂರು, ದುಃಖ ಮೂರು, ಎರಡು ಒಂದು ಸರಿ ಪ್ರಮಾಣದಲ್ಲಿ ಇರುವಂತದ್ದು ಇರುತ್ತೆ ಈ ವರ್ಷ ಮೇಷರಾಶಿ ಹಾಗೆ ವೃಶ್ಚಿಕ ರಾಶಿಯವರಿಗೆ. ಇನ್ನ ವೃಷಭ ರಾಶಿ ಹಾಗೆ ತುಲಾ ರಾಶಿಯವರಿಗೆ ಹನ್ನೊಂದು ಭಾಗ ಆದಾಯ, ಅಂದ್ರೆ ಹನ್ನೊಂದು ರೂಪಾಯಿ ಸಂಪಾದನೆ ಇದೆ, ಐದು ರೂಪಾಯಿ ಖರ್ಚಿದೆ, ಅಂದ್ರೆ ವ್ಯಯ ಬಂದು ಐದು ರೂಪಾಯಿ ಆಗುತ್ತೆ. ಆರೋಗ್ಯ ಸೊನ್ನೆ, ಅನಾರೋಗ್ಯ ನಾಲ್ಕು. ನೋಡಿ, ಇಲ್ಲಿ ಆದಾಯ ಏನೋ ಕೊಟ್ಟಿದ್ದಾನೆ, ಇಲ್ಲಿ ಆರೋಗ್ಯ ಸರಿ ಇಲ್ಲದೆ ಇರೋದ್ರಿಂದ ಖರ್ಚು ನಮ್ಗೆ ಸರಿ ಪ್ರಮಾಣದಲ್ಲಿ ಬಂದೇ ಬರುತ್ತೆ, ಹಾಗಾಗಿ ಇಲ್ಲಿ ಖರ್ಚು ಆಗುತ್ತೆ. ರಾಜಪೂಜ ನಾಲ್ಕಿದೆ, ರಾಜಕೋಪ ಎರಡು ಭಾಗ ಇದೆ, ಸುಖ ಆರು, ದುಃಖ ಮೂರು ಭಾಗದಲ್ಲಿದೆ. ಸುಖ ಸ್ವಲ್ಪ ಜಾಸ್ತಿನೇ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನ ಮಿಥುನ ರಾಶಿ ಹಾಗೆ ಕನ್ಯಾ ರಾಶಿಯವರಿಗೆ ನೋಡೋದಾದ್ರೆ ಹದಿನಾಲ್ಕು ಭಾಗ ಆದಾಯ ಇದೆ, ಖರ್ಚು ಎರಡು ಭಾಗ ಇದೆ. ಅಂದ್ರೆ ಹದಿನಾಲ್ಕು ರೂಪಾಯಿ ನಮ್ ಸಂಪಾದನೆ ಆಗುತ್ತೆ, ಎರಡು ರೂಪಾಯಿ ನಮ್ ಖರ್ಚು ಅಂತ ಹೇಳಿದ್ರೆ ಅರ್ಥ ಆಗುತ್ತೆ. ಆರೋಗ್ಯ ಎರಡು, ಅನಾರೋಗ್ಯ ಐದು. ಅಂದ್ರೆ ಇಲ್ಲಿ ಆದಾಯ ಇದೆ ಹದಿನಾಲ್ಕು ಭಾಗ, ಆದ್ರೆ ಖರ್ಚು ಐದು ಭಾಗ. ಅನಾರೋಗ್ಯ ಇರೋದ್ರಿಂದ ಇನ್ನು ಹಾಸ್ಪಿಟಲ್ ಖರ್ಚು, ಹಾಸ್ಪಿಟಲ್ ಹೋದ್ರೆ ಕೇಳೋಂಗೆ ಇಲ್ಲ, ಸಾವಿರಾರು ರೂಪಾಯಿ ಖರ್ಚುಗಳು ಬರ್ತಾ ಇರುತ್ತೆ. ಹಾಗಾಗಿ ಆರೋಗ್ಯದ ವಿಚಾರದಲ್ಲಿ ಗಮನವನ್ನ ಕೊಡ್ಬೇಕಾಗತ್ತೆ. ಇನ್ನ ರಾಜ ಪೂಜಾ ಒಂದು, ರಾಜಕೋಪ ಎರಡು, ಸುಖ ಆರು, ದುಃಖ ಮೂರು, ಸರಿ ಪ್ರಮಾಣದಲ್ಲಿ ಇರುವಂತದ್ದು ಇರುತ್ತೆ. ಇನ್ನ ಕಟಕ ರಾಶಿಯವರಿಗೆ ನೋಡೋದಾದ್ರೆ ಆದಾಯ ಹದಿನಾಲ್ಕು ಭಾಗ ಇದೆ, ವ್ಯಯ ಎಂಟು ಭಾಗ ಇದೆ, ಆರೋಗ್ಯ ಆರು, ಅನಾರೋಗ್ಯ ಐದು ಭಾಗ ಇರುತ್ತೆ. ಪರವಾಗಿಲ್ಲ, ಅಂದ್ರೆ ಸರಿ ಪ್ರಮಾಣದಲ್ಲಿ ಹೋಗುವಂಥದ್ದು ಇರುತ್ತೆ. ರಾಜಪೂಜಾ ಆರು, ರಾಜಕೋಪ ಮೂರು ಭಾಗ ಇರುತ್ತೆ, ಸುಖ ಮೂರು, ದುಃಖ ಮೂರು, ಸರಿ ಪ್ರಮಾಣದಲ್ಲಿ ಹೋಗುವಂಥದ್ದು ಇರುತ್ತೆ ಈ ವರ್ಷ.
ಇನ್ನು ಸಿಂಹರಾಶಿಯವರು ನೋಡೋದಾದ್ರೆ ಆದಾಯ ಹನ್ನೊಂದು ಭಾಗ ಇದೆ, ಖರ್ಚು ಕೂಡ ಹನ್ನೊಂದು ಭಾಗವೇ ಇದೆ. ಇಲ್ಲಿ ಆದಾಯ ಬರ್ಲಿಲ್ಲ ಅಂದ್ರೆ ಖರ್ಚು ಜಾಸ್ತಿ ಅಂದ್ರೆ ಮತ್ತೊಂದು ಕಡೆ ಸಾಲ ಮಾಡಿ ಹಾಕ್ಬೇಕಾಗುತ್ತೆ. ಬಟ್ ಆ ರೀತಿಯಲ್ಲಿ ಏನಾಗಲ್ಲ, ಆದಾಯನೂ ಇದೆ ಅಷ್ಟೇ ಖರ್ಚು ಕೂಡ ಇರುತ್ತೆ ಸಿಂಹರಾಶಿಯವರಿಗೆ. ಆರೋಗ್ಯ ನಾಲ್ಕು, ಅನಾರೋಗ್ಯ ನಾಲ್ಕು, ಅಂದ್ರೆ ಸರಿ ಪ್ರಮಾಣದಲ್ಲಿ ಇರುತ್ತೆ. ಕಳೆದ ವರ್ಷ ನಿಮ್ಗೆ ಯಾವ ರೀತಿಯಲ್ಲಿ ಆರೋಗ್ಯಗಳಿತ್ತು ಅದೇ ರೀತಿಯಲ್ಲಿ ಈ ವರ್ಷನೂ ಕೂಡ ಆರೋಗ್ಯಗಳು ಇರುತ್ತೆ. ಇನ್ನು ರಾಜ ಪೂಜೆ ನಾಲ್ಕು ಎರಡು, ರಾಜಕೋಪ ಆರು ಭಾಗ ಇರುತ್ತೆ, ಸುಖ ಮೂರು, ದುಃಖ ಮೂರು, ಸರಿ ಪ್ರಮಾಣದಲ್ಲಿ ಇರುವಂತದ್ದು ಇರುತ್ತೆ. ಇನ್ನ ಧನುಸ್ಸು ರಾಶಿ ಹಾಗೆ ಮೀನ ರಾಶಿಯವರಿಗೆ ಆದಾಯ ಐದು ಭಾಗ ಇದೆ, ಅಷ್ಟೇ ಖರ್ಚು ಕೂಡ ಇದೆ, ಅಂದ್ರೆ ವ್ಯಯ ಕೂಡ ಐದು ಭಾಗದಲ್ಲಿ ಇರುತ್ತೆ. ಆರೋಗ್ಯ ಒಂದು, ಅನಾರೋಗ್ಯ ಒಂದು, ಎರಡು ಸರಿ ಪ್ರಮಾಣದಲ್ಲಿ ಇರುತ್ತೆ. ರಾಜಪೂಜ ನಾಲ್ಕು ಇರುತ್ತೆ, ರಾಜಕೋಪ ಎರಡು ಭಾಗ ಇರುತ್ತೆ, ಸುಖ ಆರು, ದುಃಖ ಮೂರು. ಅಂದ್ರೆ ಸುಖ ಇಲ್ಲಿ ಜಾಸ್ತಿ ಇರೋದ್ರಿಂದ ಯೋಚನೆ ಮಾಡುವಂಥದ್ದೇನಿಲ್ಲ, ಚೆನ್ನಾಗಿರುತ್ತೆ. ಇನ್ನು ಮಕರ ರಾಶಿ ಹಾಗೆ ಕುಂಭ ರಾಶಿಯವರಿಗೆ ಆದಾಯ ಎಂಟು ಭಾಗ ಇರುತ್ತೆ, ವ್ಯಯ ಬಂದು ಹದಿನಾಲ್ಕು ಭಾಗ ಇರುತ್ತೆ. ಅಂದ್ರೆ ಸ್ವಲ್ಪ ನಿಮ್ಗೆ ಬರುವಂತ ಇನ್ಕಮ್ ಕಮ್ಮಿ ಆಗುತ್ತೆ, ಸ್ವಲ್ಪ ಖರ್ಚುಗಳು ಜಾಸ್ತಿ ಆಗುವಂಥದ್ದು ಇರುತ್ತೆ. ಆರೋಗ್ಯ ಎರಡು ಭಾಗ ಇದೆ, ಅನಾರೋಗ್ಯ ಮೂರು ಭಾಗ ಇರುತ್ತೆ, ಸ್ವಲ್ಪ ಅದೇ ಖರ್ಚುಗಳು ಯಥೇಚ್ಛವಾಗಿ ಆಗುತ್ತೆ. ಇನ್ನು ರಾಜಪೂಜ ಐದು, ರಾಜಕೋಪ ಆರು ಭಾಗ ಇರುತ್ತೆ, ಸುಖ ಮೂರು, ದುಃಖ ಮೂರು, ಎರಡೂ ಕೂಡ ಸರಿ ಪ್ರಮಾಣದಲ್ಲಿ ಇರುವಂತದ್ದು ಇರುತ್ತೆ ಈ ವರ್ಷ. ಇದೆಲ್ಲವೂ ಕೂಡ ನಾವು ಸರ್ವೇ ಸಾಮಾನ್ಯವಾಗಿ ಹೇಳುವಂತಹ ರಾಶಿ ಫಲಗಳು. ಅಂತಂದ್ರೆ ಈಗ ನಮ್ಗೆ ಯಾರು ಹಿರಿಯರು ಒಂದು ಡೇಟ್ ಆಫ್ ಬರ್ತ್ ಅಥವಾ ಟೈಮಿಂಗ್ಸ್ ಏನು ಇಟ್ಟಿಲ್ಲ, ನಮಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಅಥವಾ ಕರೆಯೋ ಹೆಸರಿಂದ ನಾವು ಈ ರಾಶಿಯನ್ನ ನಿರ್ಧಾರ ಮಾಡಿದ್ದೀವಿ ಸ್ವಾಮಿ ಅಂತಂದವ್ರಿಗೆ ಇದನ್ನ ನೋಡ್ಕೋಬೇಕಾಗುತ್ತೆ. ನಮ್ಮ ಜನ್ಮ ನಕ್ಷತ್ರ ಗೊತ್ತಿದ್ದು ಅಥವಾ ನಮ್ಮ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಎಲ್ಲವನ್ನು ಇಟ್ಟಿದ್ದಾರೆ, ನಮಗೆ ಗೊತ್ತಿದೆ, ನಮ್ಮ ಜಾತಕ ನಮಗೆ ಗೊತ್ತಿದೆ ಅನ್ನೋದಾದ್ರೆ ಜಾತಕದಲ್ಲಿ ಯಾವ ರಾಶಿ ನಕ್ಷತ್ರಗಳು ಬರುತ್ತೋ ಅದು ಏನು ಫಲಗಳು ಹೇಳುತ್ತೋ ಅದು ನಿಮ್ಗೆ ಶಾಶ್ವತ ಫಲಗಳು. ಇದು ಎಲ್ಲವೂ ನಿಮ್ಗೆ ಯಾವುದೇ ರೀತಿಯ ಒಂದು ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಗೊತ್ತಿಲ್ಲ ಅಥವಾ ಹೆಸರು ಮೇಲೇನೋ ನಾವು ಈ ರಾಶಿ ನಕ್ಷತ್ರವನ್ನ ನಿರ್ಧಾರ ಮಾಡ್ಕೊಂಡಿದ್ದೀವಿ ಅಂತಂದಾಗ ಮಾತ್ರ ಈ ಫಲಗಳು ನಿಮ್ಗೆ ಬರುವಂತದ್ದಿರುತ್ತೆ. ಹಾಗಾಗಿ ಇದನ್ನು ನೀವು ಅಷ್ಟಾಗಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಇದು ಹೆಚ್ಚಾಗಿ ನಿಮ್ಗೆ ಮಾಹಿತಿ ಬೇಕು ಅಂದ್ರೆ ನಿಮ್ಮ ಜಾತಕ ಪರಿಶೀಲನೆ ಮಾಡೋದು ಬಹಳ ಉತ್ತಮ. ಜನ್ಮ ರಾಶಿ, ಜನ್ಮ ನಕ್ಷತ್ರ, ಹಾಗೆ ದಶಾಭುಕ್ತಿ, ಹಾಗೆ ನಿಮ್ಮ ಜಾತಕದಲ್ಲಿರ್ತಕ್ಕಂತಹ ದೋಷಗಳ ವಿಚಾರದ ಮೇಲೆ ಸಂಪೂರ್ಣವಾಗಿ ನಿರ್ಧಾರ ಆಗುತ್ತೆ. ಓಕೆ, ಇನ್ನು ಮುಂದೆ ನಾವು ಗ್ರಹಣದ ವಿಚಾರವನ್ನ ಮಾತನಾಡೋಣ. ಇಲ್ಲಿ ಏನಾಗ್ತಿದೆ, ಗ್ರಹಣ ಅಂದ ತಕ್ಷಣ ಎಲ್ಲರೂ ಭಯ ಪಡ್ತಾ ಇದ್ದಾರೆ. ಗ್ರಹಣ, ಅಯ್ಯೋ ಸ್ವಾಮಿ ಗ್ರಹಣ ಇದೆಯಂತೆ, ಏನಾಗುತ್ತೋ ಏನೋ, ಗಾಬರಿ ಎಲ್ಲ ಏನೋ ಆಗುವಂಥದ್ದು ಬೇಕಾಗಿಲ್ಲ. ಗ್ರಹಣದ ಸಮಯದಲ್ಲಿ ನಾವು ಸಾಧಕರಿಗೆ ಬಹಳ ಉತ್ತಮ ಈ ಗ್ರಹಣ. ಈ ಗ್ರಹಣ ಟೈಮಲ್ಲಿ ನೀವೇನಾದ್ರೂ ಸಿದ್ಧಿ ಮಾಡ್ಕೋಬೇಕು, ಅಥವಾ ಏನೋ ಒಂದು ನೀವು ಆ, ಧ್ಯಾನದಿಂದಾಗಿ ಪೂಜೆ ಪುನಸ್ಕಾರಗಳು ಏನಾದ್ರೂ ಒಂದು ಸಿದ್ಧಿಯನ್ನ ಮಾಡ್ಕೋಬೇಕು ಅಂತಿದ್ರೆ ಈ ಒಂದು ಗ್ರಹಣದ ಸಮಯದಲ್ಲಿ ನೀವು ಮಾಡ್ಕೊಂಡಾಗ ಬಹಳಷ್ಟು ಒಳ್ಳೆ ಫಲಗಳು ನಿಮ್ಗೆ ಅನುಭವಕ್ಕೆ ಸಿಗುತ್ತೆ. ಹಾಗಾಗಿ ಯಾರೇನು ಭಯ ಪಡೋದು ಬೇಕಾಗಿಲ್ಲ. ಗ್ರಹಣ ಸ್ವಾಮಿ ನೋಡಿ, ನಿನ್ನೆ ಹಬ್ಬ ಇದೆ ಮೂವತ್ತನೇ ತಾರೀಕು, ಸ್ವಾಮಿ ಏನೋ ಗ್ರಹಣ ಇದೆಯಂತೆ ನಮ್ಮ ಭಾರತಕ್ಕೆ, ಇದೆಯಾ ಇಲ್ವಾ, ಎಷ್ಟು ಗಂಟೆಗೆ ಸ್ಪರ್ಶ, ಟಿವಿಲೆಲ್ಲ ಹೇಳ್ತಿದ್ರೆ ಭಯಪಡಿಸಿದಾರೆ, ಅಯ್ಯೋ ಆತರ ಈ ತರ ಎಲ್ಲ ಏನೂ ಇಲ್ಲ, ಗಾಬರಿ ಪಡುವಂಥದ್ದಿಲ್ಲ, ಭಯ ಪಡುವಂಥದ್ದಿಲ್ಲ. ಇಲ್ಲಿ ಏನಾಗುತ್ತೆ ಅಂತಂದ್ರೆ ಗ್ರಹಣ ಇದ್ದಾಗ ಇಲ್ಲಿ ಕೆಲವು ಭಾರತಕ್ಕೆ ಸ್ಪರ್ಶ ಇದೆ, ಕೆಲವು ಭಾರತಕ್ಕೆ ಸ್ಪರ್ಶ ಇರೋದಿಲ್ಲ ಅನ್ನೋದನ್ನ ಕ್ಲಿಯರ್ ಆಗಿ ಕೊಟ್ಟಿರ್ತಾರೆ.
ಇಲ್ಲಿ ಸ್ಪರ್ಶ ಇಲ್ಲ ಅಂತ ಹೇಳಿದ್ರು ಕೂಡ ಈ ರಾಶಿಯವ್ರಿಗೆ ಏನೋ ತೊಂದರೆ ಇದೆ, ಈ ರಾಶಿಯವ್ರು ಇನ್ನೇನೋ ಮಾಡ್ಬೇಕು, ಇದನ್ನ ಮತ್ತೊಂದು ಮತ್ತೊಂದು ಅಂತ ಹೇಳಿ ಅವರಿಗೆ ಭಯಪಡಿಸುವಂಥದ್ದು ಇರುತ್ತೆ. ಅಂತಹ ಒಂದು ವಿಚಾರಗಳಿಗೆ ತಲೆ ಕೆಡುವಂಥದ್ದು ಬೇಡ. ಇಲ್ಲಿ ನೋಡಿ, ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಈ ಒಂದು ವರ್ಷದಲ್ಲಿ ಬರ್ತಕ್ಕಂಥ ಗ್ರಹಣಗಳ ಬಗ್ಗೆ ನೋಡೋದಾದ್ರೆ, ಏಳನೇ ತಾರೀಕಿನ ಒಂಬತ್ತನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಭಾನುವಾರ ಭಾದ್ರಪದ ಶುಕ್ಲ ಪೌರ್ಣಿಮಾ ಸಂಭವಿಸುವ ಚಂದ್ರಗ್ರಹಣವು ಭಾರತ ದೇಶಕ್ಕೆ ಕಾಣಿಸುವುದರಿಂದ ಗ್ರಹಣದ ಆಚರಣೆ ಉಂಟು. ಏಳನೇ ತಾರೀಕು ಸಂಭವಿಸತಕ್ಕಂತಹ ಈ ಪೌರ್ಣಿಮಾ ಚಂದ್ರಗ್ರಹಣವು ಭಾರತ ದೇಶಕ್ಕೆ ಕಾಣಿಸುತ್ತೆ, ಹಾಗಾಗಿ ಅದರ ಆಚರಣೆ ಇರುತ್ತೆ. ಇನ್ನ ಇಪ್ಪತ್ತೊಂದನೇ ತಾರೀಕಿನ ಒಂಬತ್ತನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಭಾನುವಾರ ಭಾದ್ರಪದ ಕೃಷ್ಣ ಅಮಾವಾಸ್ಯೆಯ ಸಂಭವಿಸುವ ಸೂರ್ಯಗ್ರಹಣವು ಭಾರತ ದೇಶಕ್ಕೆ ಕಾಣಿಸುವುದಿಲ್ಲವಾದ್ದರಿಂದ ಗ್ರಹಣದ ಆಚರಣೆ ಇಲ್ಲ. ಅವತ್ತಿನ ದಿವಸ ಗ್ರಹಣದ ಆಚರಣೆ ಇಲ್ಲ. ಇಲ್ಲ ಅಂತಂದ್ರೂ ಕೂಡ ಇಷ್ಟು ದೋಷ ಇರುತ್ತೆ, ನೀವು ಇದನ್ನ ಆಚರಣೆ ಮಾಡ್ಬೇಕು ಅನ್ನೋದು ತಪ್ಪು. ಇಲ್ಲ ಅಂದ ತಕ್ಷಣ ಇಲ್ಲ, ಅದರಲ್ಲಿ ಮತ್ತೆ ಯಾವುದೇ ಆಲ್ಟರ್ನೇಷನ್ಗಳಿರಲ್ಲ. ಈ ರಾಶಿಯವ್ರಿಗೆ ಇದು, ಆ ರಾಶಿಯವ್ರಿಗೆ ಇದು ಯಾವುದು ಬರೋದಿಲ್ಲ, ಭಯ ಪಡುವಂಥದ್ದು ಬೇಕಾಗಿಲ್ಲ. ಇನ್ನ ಹದಿನೇಳನೇ ತಾರೀಕಿನ ಎರಡನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತಾರನೇ ಇಸವಿಯ ಮಂಗಳವಾರ ಮಾಘ ಕೃಷ್ಣ ಅಮಾವಾಸ್ಯೆಯ ಸಂಭವಿಸುವ ಸೂರ್ಯಗ್ರಹಣವು ಭಾರತ ದೇಶಕ್ಕೆ ಕಾಣಿಸುವುದು ಕಾಣಿಸುವುದಿಲ್ಲವಾದ್ದರಿಂದ ಗ್ರಹಣದ ಆಚರಣೆ ಇಲ್ಲ. ಅವತ್ತು ಕೂಡ ಭೂಮಿಗೆ ಸ್ಪರ್ಶ ಇರೋದಿಲ್ಲ, ನಾವು ಆಚರಣೆ ಮಾಡುವಂತ ಅವಶ್ಯಕತೆ ಇಲ್ಲ. ಇನ್ನ ಮೂರನೇ ತಾರೀಕಿನ ಮೂರನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತಾರನೇ ಇಸವಿಯ ಮಂಗಳವಾರ ಫಾಲ್ಗುಣ ಶುಕ್ಲ ಪೌರ್ಣಿಮ ಸಂಭವಿಸುವ ಗ್ರಸ್ತೋದಯ ಚಂದ್ರಗಣ ಗ್ರಹಣವು ಭಾರತ ದೇಶಕ್ಕೆ ಕಾಣಿಸುವುದರಿಂದ ಗ್ರಹಣದ ಆಚರಣೆ ಉಂಟು. ಅಂದ್ರೆ ಮೂರನೇ ತಾರೀಕು ಮೂರನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತಾರನೇ ಮಂಗಳವಾರ ಅವತ್ತಿನ ಒಂದು ಗ್ರಹಣದ ಆಚರಣೆ ಭೂಮಿಯಲ್ಲಿ ಇದೆ. ಅವತ್ತು ನಾವು ಆಚರಣೆಯನ್ನ ಮಾಡ್ಬೇಕಾಗತ್ತೆ. ಇಲ್ಲಿ ಸ್ಪರ್ಶಕಾಲ, ನಿಮೀಲನ ಕಾಲ, ಮಧ್ಯಕಾಲ, ಉನ್ಮೀಲನ ಕಾಲ, ಮೋಕ್ಷ ಕಾಲ, ಹಿಂಗ್ ನಾಲ್ಕು ಬಗೆಗಳಾಗಿ ನಾವು ಒಂದು ಸಮಯವನ್ನ ವಿಂಗಡಣೆ ಮಾಡಿರ್ತಾರೆ. ಸೊ ಆ ಸಮಯದ ಬಗ್ಗೆ ನಾವು ಮುಂದೆ ಬರ್ತಕ್ಕಂತಹ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀವಿ. ಇದಿಷ್ಟು ನಮ್ಮ ಈ ವರ್ಷದ ಗ್ರಹಣದ ವಿಚಾರ ಮಾಹಿತಿ. ಇನ್ನ ಸಂಪೂರ್ಣವಾಗಿ ಈ ವರ್ಷದ ಮಳೆ ಬೆಳೆ ಹೇಗಿರುತ್ತೆ ಅನ್ನೋ ವಿಚಾರವನ್ನು ನೋಡೋದಾದ್ರೆ, ಮಳೆ ಕಳೆದ ವರ್ಷಕ್ಕಿಂತ ಈ ವರ್ಷ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಬೀಳುತ್ತೆ. ಮಳೆಯಲ್ಲಿ ಏನು ಹೇಳ್ಕೊಳ್ಳುವಂತ ತೊಂದರೆಗಳಾಗೋದಿಲ್ಲ, ಸ್ವಲ್ಪ ಮಟ್ಟಿಗೆ ಮಳೆಯ ಪ್ರಮಾಣ ಚೆನ್ನಾಗಿದೆ. ಬೆಳೆಯ ವಿಚಾರಕ್ಕೆ ಬರೋದಾದ್ರೆ ಫಸಲುಗಳು ಚೆನ್ನಾಗಿ ಬೆಳೆಯುತ್ತೆ, ಹಾಗೆ ಒಳ್ಳೆಯ ಒಂದು ಬೆಳೆಗಳನ್ನ ನಾವು ನೋಡ್ಬೋದು. ಪದಾರ್ಥಗಳಿಗೆ ಸ್ವಲ್ಪ ಬೆಲೆ ಹೆಚ್ಚು ಅನ್ನೋದನ್ನ ಹೇಳ್ತಾರೆ. ಸಾಮಾನ್ಯವಾಗಿ ಈಗ ಆಲ್ರೆಡಿ ಹಾಲಿನ ರೇಟ್ ನಾಳೆಯಿಂದ ಜಾಸ್ತಿ ಆಗ್ತಾ ಇದೆ. ಇಲ್ಲಿ ಮೇವುಗಳು ತಿನ್ನುವಂತ ಹುಲ್ಲಿನ ಒಂದು ಪ್ರಮಾಣ ಕಡಿಮೆ ಸಿಗುತ್ತೆ ಮೇವುಗಳಿಗೆ, ಅಂದ್ರೆ ಹಸುವಿಗೆ ಮೇವುಗಳು ಸ್ವಲ್ಪ ಕಡಿಮೆ ಇರುತ್ತೆ. ಹಾಗಾಗಿ ಹಾಲಿನಲ್ಲಿ ಬೆಲೆ ವ್ಯತ್ಯಾಸಗಳು ಆಗುವ ಸಾಧ್ಯತೆ ಎಂಬುದನ್ನ ಹೇಳ್ತಾ ಹೋಗ್ತೀವಿ. ಅಲ್ಲಿ ಆಲ್ರೆಡಿ ನಮ್ಗೆ ನಾಳೆಯಿಂದ ರೇಟ್ ಜಾಸ್ತಿ ಆಗಿದೆ. ಅದೇ ರೀತಿಯಲ್ಲಿ ಕೆಂಪು ಬೆಳೆಗಳು ಬಹಳಷ್ಟು ಹೇರಳವಾಗಿ ನಮ್ಗೆ ಸಿಗುತ್ತೆ. ಚಿನ್ನ, ಬೆಳ್ಳಿ ಇದೆಲ್ಲವೂ ಕೂಡ ಸ್ವಲ್ಪ ಹೆಚ್ಚು ರೇಟ್ ಆಗುತ್ತೆ. ಹಾಗೆ ಸೀಸ, ಕಬ್ಬಿಣ ಇವುಗಳು ಕೂಡ ನಮ್ಗೆ ಹೇರಳವಾಗಿ ಲಭಿಸುವಂತದ್ದಿರುತ್ತೆ. ಈ ವರ್ಷದ ಒಟ್ಟಾರೆಯಾಗಿ ನೋಡೋದಾದ್ರೆ ಉತ್ತಮ ಮಳೆಯನ್ನ ಹೇಳುತ್ತೆ, ಒಳ್ಳೆಯ ಬೆಳೆಯನ್ನು ಕೂಡ ಹೇಳುತ್ತೆ. ರೇಟುಗಳು ಅಧಿಕವಾಗುವ ಸಾಧ್ಯತೆಗಳು ಹೆಚ್ಚಾಗಿದೆ.
ಓಕೆ ನೋಡಿ, ಈ ಒಂದು ಶ್ರೀ ಅಭಿಷ್ಠ ವರಸಿದ್ಧಿ ವಿನಾಯಕ ಸ್ವಾಮಿ ದೇವಾಲಯ ಬರ್ತಕ್ಕಂಥದ್ದು ವಾಜರಹಳ್ಳಿ ರಸ್ತೆ, ಭೈರವೇಶ್ವರ ಲೇಔಟ್ ಇಲ್ಲಿ ಬರ್ತಕ್ಕಂತಹದ್ದು ಶ್ರೀ ಅಭಿಷ್ಠ ವರಸಿದ್ಧಿ ವಿನಾಯಕ ಸ್ವಾಮಿ ದೇವಾಲಯ. ಈ ದೇವಾಲಯದಲ್ಲಿ ಪ್ರತಿನಿತ್ಯವೂ ಪಂಚಾಮೃತ ಅಭಿಷೇಕ, ದೇವರಿಗೆ ವಿಶೇಷ ಪೂಜೆಗಳು ಪ್ರತಿನಿತ್ಯವೂ ಇರುತ್ತೆ. ಇಲ್ಲಿ ಒಂದು ಮೂವತ್ತು ಜನ ನಮ್ಮ ಭಕ್ತಾದಿಗಳು ಇದ್ದಾರೆ, ಅಂದ್ರೆ ಮುಖ್ಯಸ್ಥರುಗಳು ಈ ದೇವಾಲಯಕ್ಕೆ ಸಂಬಂಧಪಟ್ಟವರು. ಅವರಿಗೆ ನಿರ್ದಿಷ್ಟವಾದ ಒಂದು ದಿನಾಂಕವನ್ನ ನಾವು ಆಲ್ರೆಡಿ ಕೊಟ್ಟಿದ್ದೀವಿ ಅವರಿಗೆ. ಅವರು ಆ ದಿನಾಂಕದಂದು ಯಾವುದೇ ಒಂದು ಕೆಲಸಗಳಿದ್ರು ಕೂಡ ಆ ಕೆಲಸವನ್ನೆಲ್ಲ ಬಿಟ್ಟು ಭಗವಂತನ ಸೇವೆಗೆ ಅಂತ ಹೇಳಿ ಬರ್ತಾರೆ. ಅವತ್ತೊಂದು ದಿವಸ ಪೂಜೆ ಪುನಸ್ಕಾರಗಳನ್ನ ಮಾಡಿಸ್ತಾ ಹೋಗ್ತಾರೆ. ಅಂದ್ರೆ ಪ್ರತಿನಿತ್ಯವೂ ಸ್ವಾಮಿಗೆ ಪಂಚಾಮೃತ ಅಭಿಷೇಕವು ನಡೆಯುತ್ತೆ. ಹಾಗೆ ಬರ್ತಕ್ಕಂತಹ ಹುಣ್ಣಿಮೆಯಲ್ಲಿ, ಪ್ರತಿ ತಿಂಗಳ ಹುಣ್ಣಿಮೆಯಲ್ಲಿ ವಿಶೇಷವಾಗಿ ಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನ ನಾವು ಮಾಡ್ತಾ ಬರ್ತಾ ಇದ್ದೇವೆ. ಅಂದ್ರೆ ಇಲ್ಲಿ ಆ, ಇಡೀ ನೆಲಮಂಗ್ಲ ಆಲ್ಮೋಸ್ಟ್ ಎಲ್ಲಾ ಕಡೆಗಳಲ್ಲೂ ಕೆಲವು ಕಡೆ ಮಾಡ್ತಿದ್ದಾರೆ, ಕೆಲವು ಕಡೆ ಮಾಡ್ತಾ ಇಲ್ಲ. ಅದ್ರ ಬಗ್ಗೆ ನಮ್ಗೆ ಮಾಹಿತಿ ಸರಿ ಇಲ್ಲ. ಆದ್ರೂ ಕೂಡ ನಮ್ಮ ದೇವಸ್ಥಾನದಲ್ಲಿ ಚಾಚೂ ತಪ್ಪದೆ ಆ ಹುಣ್ಣಿಮೆಯ ತಿಥಿ ಯಾವತ್ತು ಇರುತ್ತೋ ಆ ಸಮಯದಲ್ಲೇ ನಾವು ಈ ಒಂದು ಪೂಜೆಗಳನ್ನ ಮಾಡ್ತಾ ಬರ್ತಿದ್ದೇವೆ. ಅಂದ್ರೆ ಕೆಲವು ಕ್ಯಾಲೆಂಡರ್ಗಳಲ್ಲಿ ನಾಳೆ ಇರುತ್ತೆ ಸ್ವಾಮಿ, ನೀವ್ ಯಾಕೆ ಹಿಂದೆ ಮಾಡ್ತೀರಾ ಅಂತ ಪ್ರಶ್ನೆಗಳು ಬರುತ್ತೆ. ಆದ್ರೆ ನಾವು ಹೇಳುವಂಥದ್ದು ಏನಂತಂದ್ರೆ, ಕ್ಯಾಲೆಂಡರ್ ಕೊಡ್ತಕ್ಕಂಥದ್ದು ಸೂರ್ಯೋದಯಕ್ಕೆ ಆ ಹುಣ್ಣಿಮೆ ತಿಥಿ ಇರುತ್ತೆ, ಹಾಗಾಗಿ ಅವತ್ತೊಂದು ದಿವಸ ಮೆನ್ಷನ್ ಆಗಿರುತ್ತೆ. ಆದ್ರೆ ಹುಣ್ಣಿಮೆ ಹುಟ್ಟತಕ್ಕಂಥದ್ದು ಅಥವಾ ಯಾವುದೇ ಒಂದು ತಿಥಿಗಳು ಹುಟ್ಟತಕ್ಕಂಥದ್ದು ಸೂರ್ಯೋದಯಕ್ಕೆ ಹುಟ್ಟಿ ಚಂದ್ರೋದಯಕ್ಕೆ ಮುಳುಗೋಗುತ್ತೆ, ಆ ಟೈಮಲ್ಲಿ ಇದು ತಿಥಿ ಹೋಗುತ್ತೆ ಅನ್ನೋದು ಸುಳ್ಳು. ಯಾಕಂದ್ರೆ ಒಂದು ದಿವಸ ಮುಂಚೆ ಪ್ರಾರಂಭ ಆಗಿರುತ್ತೆ, ನೆಕ್ಸ್ಟ್ ಡೇ ಅದು ಮಧ್ಯಾಹ್ನಕ್ಕೋ ಬೆಳಗ್ಗೆ ಎಲ್ಲೋ ಒಂದ್ ಕಡೆ ಅದು ಮುಕ್ತಾಯ ಆಗುತ್ತೆ. ಹಾಗಾಗಿ ನಾವೇನ್ ಮಾಡ್ತೀವಿ ಅಂದ್ರೆ, ಆ ಹುಣ್ಣಿಮೆ ತಿಥಿ ಯಾವ ಸಮಯದಲ್ಲಿ ಇರುತ್ತೋ ಆಗ ನಾವು ಈ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನ ಪ್ರಾರಂಭ ಮಾಡ್ತೀವಿ. ಆ ಸಮಯದಲ್ಲಿ ಮಹಾಮಂಗಳಾರತಿಯನ್ನು ಕೂಡ ಮಾಡ್ತಾ ಬರ್ತಿದ್ದೇವೆ. ಜೊತೆಗೆ ಗಣಪತಿ ದೇವಸ್ಥಾನ ಆಗಿರೋದ್ರಿಂದ ವಿಶೇಷವಾಗಿ ನಾವು ಸಂಕಷ್ಟಹರ ಚತುರ್ಥಿಯಲ್ಲಿ ಗಣಪತಿ ಹೋಮ, ನವಗ್ರಹಗಳ ಹೋಮ, ಮಹಾ ಮೃತ್ಯುಂಜಯ ಹೋಮ, ಮಹಾವಿಷ್ಣುವಿನ ಹೋಮ, ಹಾಗೆ ವಿಶೇಷವಾಗಿ ಇಲ್ಲೆಲ್ಲ ಸ್ವಲ್ಪ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಇದೆ, ಹಾಗೆ ಎಲ್ಲರಿಗೂ ಕೂಡ ಒಂದು ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗ್ಲಿ ಅಂತ ಹೇಳಿ ಹಯಗ್ರೀವ ಹೋಮವನ್ನ ವಿಶೇಷವಾಗಿ ಪ್ರತಿ ತಿಂಗಳು ಮಾಡ್ತಿದ್ದೇವೆ. ಹಯಗ್ರೀವ ಹೋಮ ಸ್ತೋತ್ರವನ್ನ ಹೇಳಿಸಿ ಆ ಮಕ್ಳ ಕೈಯಲ್ಲಿ, ಎಲ್ಲಾರ ಮಕ್ಳ ಕೈಯಲ್ಲಿ ಕೂಡ ಭತ್ತದ ಹಳಲನ್ನ ಹಾಕಿಸಿ ಮಂತ್ರವನ್ನ ಹೇಳಿ ನಾವು ಪೂಜೆಗಳನ್ನ ಮಾಡ್ತಿದ್ದೇವೆ. ಇದಿಷ್ಟು ಕೂಡ ನಮ್ಮ ಒಂದು ಕ್ಷೇತ್ರದಲ್ಲಿ ನಡ್ತ ನಡೀತಾ ಬರ್ತಿರ್ತಕ್ಕಂತಹ ಒಂದು ವಿಶೇಷ ಪೂಜೆಗಳು. ಜೊತೆಗೆ ನಮ್ಮ ದೇವಸ್ಥಾನದಲ್ಲಿ ಪ್ರತಿ ವರ್ಷದಲ್ಲಿ ಬರ್ತಕ್ಕಂತಹ ಎಲ್ಲಾ ಹಬ್ಬದ ಆಚರಣೆಯನ್ನು ಕೂಡ ನಾವು ತಪ್ಪದೇ ಮಾಡ್ತೀವಿ. ಅಂದ್ರೆ ಈಗ ನವರಾತ್ರಿ ಆಗಿರ್ಬೋದು, ನವರಾತ್ರಿಯಲ್ಲೂ ಕೂಡ ನಾವು ವಿಶೇಷವಾಗಿ ಪೂಜೆಗಳನ್ನ ಮಾಡ್ತೀವಿ. ಒಂದು ಪ್ರಾಕಾರೋತ್ಸವ ಮೆರವಣಿಗೆ ಇರುತ್ತೆ, ದೇವರ ಮೆರವಣಿಗೆ, ಮತ್ತು ಒಂಬತ್ತು ದಿನಗಳ ಕಾಲ ಒಂಬತ್ತು ರೀತಿಯ ವಿಶೇಷ ಅಲಂಕಾರಗಳು ಮತ್ತೆ ದುರ್ಗಾದೇವಿ ಆರಾಧನೆ ವಿಶೇಷವಾಗಿ ನಾವು ಮಾಡ್ತಾ ಬರ್ತಿದ್ದೇವೆ. ಯಾವುದ್ರಲ್ಲೂ ಕೂಡ ನಾವು ಪೂಜೆಗಳಲ್ಲಿ ಆ, ಕಡಿಮೆ ಮಾಡಬಾರ್ದು, ಯಥಾ ಪ್ರಕಾರ ಮಾಡ್ಬೇಕು ಅಂತ ಹೇಳಿ ಸಂಕಲ್ಪ ಮಾಡಿದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ದೇವಸ್ಥಾನದ ಟ್ರಸ್ಟಿಯವರು ಕೂಡ ನಮ್ಗೆ ಬಹಳಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿರ್ತಕ್ಕಂಥ ಎಲ್ಲಾ ಭಕ್ತಾದಿಗಳ ಸಹಕಾರ ತುಂಬಾ ಚೆನ್ನಾಗಿದೆ. ಯಾಕಂತಂದ್ರೆ ಎಲ್ಲಾ ಭಕ್ತಾದಿಗಳ ಸಹಕಾರ ಇದ್ರೇನೆ ನಾವಿಲ್ಲೇನೋ ಒಂದು ಪೂಜೆ ಪುನಸ್ಕಾರಗಳನ್ನ ಮಾಡೋಕೆ ಸಾಧ್ಯ. ಅದೇ ರೀತಿಯಾಗಿ ಎಲ್ಲರೂ ಕೂಡ ನಮ್ಗೆ ಸಹಕಾರವನ್ನು ಕೊಡ್ತಿದ್ದಾರೆ. ಇನ್ನೊಂದು ವಿಶೇಷ ಇಲ್ಲಿ ಅಂದ್ರೆ ನಾವು ಒಂದು ನಾಗರಕಲ್ಲಿನ ಒಂದು ಪ್ರತಿಷ್ಠಾಪನೆಯನ್ನ ಮಾಡ್ಬೇಕು ಅಂತ ಹೇಳಿ ಹೊರಟಿದ್ದೇವೆ.
ಅದು ಇನ್ನು ಕಟ್ಟಡದ ಕೆಲಸ ನಡೀತಾ ಇದೆ. ಆ ಎರಡನೇ ಹಂತದ ಒಂದು ಗೋಪುರ ಕೆಲಸದ ಒಂದು ಆ ಕಾಮಗಾರಿ ಕೆಲಸ ಇನ್ನೇನು ಪ್ರಾರಂಭ ಆಗುತ್ತೆ. ಇಲ್ಲಿ ಹತ್ತತ್ರ ಒಂದು ಎಂಟೂವರೆ ಅಡಿ ಹೈಟ್ ಒಂದು ಗೋಪುರವನ್ನ ನಾವು ಮಾಡಿಸೋಣ ಅಂತ ನಿರ್ಧಾರ ಮಾಡಿದ್ದೇವೆ. ಇಲ್ಲಿ ನಾವು ಮೂರು ನಾಗರ ಕಲ್ಲುಗಳನ್ನು ಸ್ಥಾಪನೆ ಮಾಡ್ತಿದ್ದೇವೆ. ಅಂದ್ರೆ ಈಗ ಕುಕ್ಕೆ ಸುಬ್ರಹ್ಮಣ್ಯ, ಘಾಟಿ ಸುಬ್ರಹ್ಮಣ್ಯಗಳಿಗೆ ಹೋಗಿ ನಾವು ಅಲ್ಲಿ ಪೂಜೆ ಪುನಸ್ಕಾರಗಳನ್ನ ಮಾಡಿಸೋಕೆ ಬಹಳಷ್ಟು ಹಣದ ಖರ್ಚು ಆಗುತ್ತೆ, ಅಥವಾ ನಮ್ಗೆ ಹೋಗ್ ಬರೋಕೆ ಸಮಯ ಇರೋದಿಲ್ಲ. ಅಂತವರೆಲ್ಲರೂ ಕೂಡ ಸಾಧ್ಯವಾದ್ರೆ ಬೇಕಾದ್ರೆ ಇಲ್ಲ ದೇವಸ್ಥಾನಗಳಲ್ಲೇ ಬಂದು ಪೂಜೆಗಳನ್ನ ಮಾಡಿಸ್ಕೋಬಹುದು ಅಂತ ಎಲ್ಲಾ ಸರ್ಪದೋಷ ಇರ್ತಕ್ಕಂತಹ ಎಲ್ಲರಿಗೂ ಕೂಡ ಅನುಕೂಲ ಆಗ್ಲಿ ಅಂತ ಹೇಳಿ ನಾವು ಇಲ್ಲೇ ಒಂದು ನಾಗರ ಒಂದು ಪ್ರತಿಷ್ಠಾಪನೆ ಮಾಡೋಕೆ ನಿರ್ಧಾರ ಮಾಡಿದ್ದೇವೆ. ಜೊತೆಲಿ ಧನುರ್ಮಾಸ ಪೂಜೆ ಯಾರೆಲ್ಲ ಮಾಡ್ತಾರೆ ಅವರೆಲ್ಲರೂ ಕೂಡ ಅಶ್ವತ್ಥ ವೃಕ್ಷ ಅಥವಾ ಇಲ್ಲೂ ನಾಗರಕಟ್ಟೆ ಇದೆ ಅಲ್ಲಿಗೆ ಹೋಗ್ಬೇಕು ಅಂತ ಹೇಳಿ ಬಹಳಷ್ಟು ಜನ ತುಂಬಾ ದೂರ ದೂರ ಎಲ್ಲ ಹೋಗ್ತಾ ಇದ್ದಾರೆ. ಹಾಗೆ ಇಲ್ಲಿರ್ತಕ್ಕಂಥ ಅಕ್ಕಪಕ್ಕ ಎಲ್ಲಾ ಜನರಿಗೂ ಅನುಕೂಲ ಆಗ್ಲಿ ಅಂತ ಹೇಳಿ ನಾವು ದೇವಸ್ಥಾನದ ಮುಂಭಾಗದಲ್ಲೇ ಒಂದು ನಾಗರ ಪ್ರತಿಷ್ಠಾಪನೆಯನ್ನು ಮಾಡೋಕೆ ನಿರ್ಧಾರ ಮಾಡಿದ್ದೇವೆ. ಆಲ್ರೆಡಿ ಅದು ಕಟ್ಟಡ ಕೆಲಸ ಪ್ರಾರಂಭ ಆಗಿದೆ. ದೇವರು ಕೂಡ ನಮ್ಮ ದೇವಸ್ಥಾನದಲ್ಲಿ ಬಂದು ಆಲ್ರೆಡಿ ನಿಲ್ಲಿಸಿದ್ದಾನೆ ಭಗವಂತ. ಇನ್ನೇ ಅದನ್ನು ಧಾನ್ಯವಾಸಿ ಜಲವಾಸಿಯನ್ನು ಮಾಡ್ಬೇಕು ಅಂತ ಹೇಳಿ ನಾವು ಯೋಜನೆಗಳನ್ನ ಪ್ರಾರಂಭ ಮಾಡಿದ್ದೇವೆ. ಇನ್ನೊಂದು ವಿಶೇಷವಾಗಿ ನಮ್ಮ ದೇವಸ್ಥಾನದಲ್ಲಿ ಪೂರ್ಣ ಫಲ ಅಂದ್ರೆ ಕಾಯಿ ಕಟ್ಟಿ ವ್ರತವನ್ನ ಮಾಡುವ ಒಂದು ಕಾರ್ಯಕ್ರಮ ಇದೆ. ಇಲ್ಲಿ ನೀವು ಕೇಳಿರ್ಬೋದು, ಗಿರಿನಗರದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಹಾಗೆ ಇಲ್ಲಿ ಅಡ್ಕಮಾರ್ನಹಳ್ಳಿಯಲ್ಲಿ ಕಾರ್ಯಸಿದ್ಧಿ ಬಯಲಾಂಜನೇಯ ದೇವಸ್ಥಾನ ಅಂತ ಹೇಳಿದೆ. ಅಲ್ಲಿ ಕೂಡ ನಾವು ಈ ಒಂದು ದೇವಸ್ಥಾನದ ಸೇವೆಗಳನ್ನ ಮಾಡಿದ್ದೇವೆ. ಅದರ ಒಂದು ಏನು ಪುಣ್ಯ ಫಲನೋ ಏನೋ ಗೊತ್ತಿಲ್ಲ, ನಮ್ಗೆ ಇಲ್ಲಿ ಒಂದು ದೇವಸ್ಥಾನದಲ್ಲಿ ಸೇವೆ ಮಾಡೋಕೆ ಒಂದು ಅವಕಾಶ ಸಿಕ್ಕಿದೆ. ಅಲ್ಲಿ ಕೂಡ ನಾವು ಒಂದು ಕಾಯಿ ಕಟ್ಟಿಸಿ ವ್ರತವನ್ನ ಮಾಡುವ ಒಂದು ಪದ್ಧತಿ ಇದೆ. ಇಲ್ಲಿ ನಾವು ನಮ್ಮ ದೇವಸ್ಥಾನದಲ್ಲೂ ಕೂಡ ಇಲ್ಲಿ ಕೊಬ್ಬರಿಯನ್ನ ಅಂದ್ರೆ ಪೂರ್ಣ ಫಲವಾಗಿ ಕೊಬ್ಬರಿ ಉಂಡೆಯನ್ನ ಕಟ್ಟಿಸಿ ನಾವು ಪೂಜೆಯನ್ನ ಮಾಡಿಸಿದ್ವಿ. ಅಲ್ಲಿ ತೆಂಗಿನಕಾಯಿ ಪೂರ್ಣ ಫಲವನ್ನಾಗಿ ಮಾಡ್ತಾರೆ. ಇಲ್ಲಿ ನಾವು ಕೊಬ್ಬರಿ ಉಂಡೆಗಳನ್ನ ಕಟ್ಟಿಸಿ ಪೂರ್ಣ ಫಲದ ಈ ವ್ರತವನ್ನ ಮಾಡ್ತಾ ಇದ್ದೇವೆ. ಹನ್ನೊಂದು ದಿವಸ ಈ ವ್ರತ ಇರುತ್ತೆ. ಹನ್ನೊಂದು ದಿವಸದಲ್ಲಿ ಕನಿಷ್ಠ ಪಕ್ಷ ಒಂದು ಐದು ದಿವಸವಾದರೂ ದೇವಸ್ಥಾನಕ್ಕೆ ಬಂದು ಇಪ್ಪತ್ತೊಂದು ಗರಿಕೆ ಹುಲ್ಲನ್ನ ಗಣಪತಿಗೆ ಕೊಟ್ಟು ಇಪ್ಪತ್ತೊಂದು ಪ್ರದಕ್ಷಿಣೆಯಂತೆ ಐದು ದಿವಸಗಳ ಕಾಲ ಮಾಡಬೇಕು. ಆ ನಂತರ ಹನ್ನೊಂದನೇ ದಿವಸ ಅದನ್ನ ಕಾಯಿಗಳನ್ನ ತೆಗೆದು ಆ, ಸಂಕಲ್ಪವನ್ನ ಮಾಡಿಸಿ ಇಲ್ಲೇ ಕೊಟ್ಟು ಹೋದರೆ ಈ ನಮ್ಮ ಪ್ರತಿ ತಿಂಗಳು ಮಾಡ್ತಕ್ಕಂಥ ಈ ಸಂಕಷ್ಟಹರ ಚತುರ್ಥಿಯ ಪೂಜೆಯಲ್ಲಿ ನಾವು ಅದನ್ನ ಆ, ಪೂರ್ಣಾಹುತಿಗಾಗಿ ಬಳಕೆಯನ್ನ ಮಾಡ್ತೇವೆ. ಬಹಳ ಒಂದು ವಿಶೇಷ ಫಲ ಸಿಗುತ್ತೆ. ಯಾಕೆ ನಾವು ಈ ಕೊಬ್ಬರಿ ಉಂಡೆಯನ್ನ ಇಲ್ಲಿ ನಾವು ಬಳಕೆ ಮಾಡ್ತಿದ್ದೇವೆ ಅಂದ್ರೆ, ಇಲ್ಲಿ ನಾವು ನಿಧಿ ಕುಂಭ ಸ್ಥಾಪನೆ ಅಂತ ಹೇಳಿ ನಾವು ದೇವಸ್ಥಾನಕ್ಕೆ ನಾವು ಬಂದ ನಂತರ ಇಲ್ಲಿ ಒಂದು ಕಳೆದ ಎರಡು ವರ್ಷಗಳ ಹಿಂದೆ ಮಾಡಿದ್ವಿ. ಅಂತಂದ್ರೆ ಆ ದೇವರಿಗೆ ಶಕ್ತಿ ತುಂಬುವಂತಹ ಒಂದು ಕಾರ್ಯಕ್ರಮ, ಅಂದ್ರೆ ಪ್ರಾಣ ಪ್ರತಿಷ್ಠಾಪನೆ, ಪುನರ್ ಪ್ರಾಣ ಪ್ರತಿಷ್ಠಾಪನೆ ಮಾಡುವಂತಹ ಒಂದು ಕಾರ್ಯಕ್ರಮವನ್ನ ಮಾಡಿದ್ವಿ. ಅಲ್ಲಿ ನಾವು ಸಾವಿರದ ಎಂಟು ಪೂರ್ಣ ಕೊಬ್ಬರಿ ಉಂಡೆಗಳನ್ನ ಹಾಕಿ ನಾವು ಹೋಮವನ್ನ ಮಾಡಿದ್ವಿ. ಆ ಹೋಮದಲ್ಲಿರ್ತಕ್ಕಂತಹ ರಕ್ಷೆಯನ್ನು ತೆಗೆದು ಆ ಸ್ವಾಮಿಯ ಒಳಗಡೆ ನಾವು ಹಾಕಿ ಬಂಧನ ಮಾಡಿದ್ದೇವೆ. ಅದರ ಒಂದು ಪೂರ್ಣ ಫಲ ಇಲ್ಲಿ ಇರೋದ್ರಿಂದ, ಈ ವ್ರತವನ್ನ ನಾವು ಮಾಡೋದ್ರಿಂದ ನಮ್ಗೆ ಆ ಗಣಪತಿಯ ಒಂದು ಪರಿಪೂರ್ಣ ಅನುಗ್ರಹ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಈ ಒಂದು ನಾರಿಕೇಳ ಸಮರ್ಪಣೆ ಎಂಬುದಾಗಿ ನಾವು ಪ್ರಾರಂಭ ಮಾಡಿದ್ದೇವೆ. ಯಾವುದೇ ಭಕ್ತಾದಿಗಳಿಗೆ ಯಾವುದೇ ರೀತಿಯ ತೊಂದರೆಗಳಿದ್ರು ಕೂಡ ಈ ಒಂದು ವ್ರತವನ್ನು ಮಾಡೋದ್ರಿಂದ ಖಂಡಿತವಾಗಿಯೂ ಅವರಿಗೆ ಅಭಿಷ್ಟ ಸಿದ್ಧಿ ಉಂಟಾಗುತ್ತೆ. ಅದು ಶ್ರೀ ಅಭಿಷ್ಟ ವರಸಿದ್ಧಿ ವಿನಾಯಕ ಸ್ವಾಮಿಯವರ ಒಂದು ವಿಶೇಷತೆ.
ಇಲ್ಲಿ ಈ ತರ ನೋಡಿ ನಾರಿಕೇಳ ಸಮರ್ಪಣೆ ಅಂತೆ ಕಾಯಿ ಕಟ್ಟೋದು ಇದು ಇದೆ. ಆಮೇಲೆ ಇಲ್ಲಿ ನವರಾತ್ರಿ ಪೂಜೆಗೆ ಯಾವ್ಯಾವ ತರ ಪೂಜೆ ಮಾಡ್ತಾರೆ ಅದ್ರದ್ದು ಇಲ್ಲಿ ಮಾಹಿತಿ ಇದೆ. ಅವರು ಹೇಮಂತ್ ಸರ್ ಅವ್ರದ್ದು ನಂಬರು ನಿಮ್ಗೆ ಕಾಣಿಸ್ತಾ ಇದೆ.
ಇಲ್ಲಿ ನವರಾತ್ರಿ ಪೂಜೆನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾರೆ ಒಂಬತ್ತು ದಿವಸನೂ.
ಇಲ್ಲಿ ಆಚೆ ಬರ್ತಾ ಇದಂಗೆ ನವಗ್ರಹ ದೇವಸ್ಥಾನನೂ ಇದೆ. ನಾವು ಧನುರ್ಮಾಸ ಟೈಮಲ್ಲಿ ಪೂಜೆ ಮಾಡ್ತೀವಲ್ಲ, ಅದು ಇಲ್ಲೂ ಮಾಡ್ಕೊಬೋದು. ಇಲ್ಲಿಂದ ಬರ್ತಾ ಇದಂಗೆನೆ ಇಲ್ಲಿ ನಾಗರ ಪ್ರತಿಷ್ಠಾಪನೆ ಇಲ್ಲೇ ನಡೆಯೋದು. ಇನ್ನ ದೇವಸ್ಥಾನ ಅರ್ಧ ಕಟ್ಟಿದ್ದಾರೆ. ಎಂಟಡಿ ಗೋಪುರ ಬರುತ್ತೆ. ಇಲ್ಲಿ ಮೂರ್ ದೇವ್ರು ನಾಗರ ಪ್ರತಿಷ್ಠಾಪನೆ ಮಾಡ್ತಾರೆ, ಮೂರ್ ದೇವ್ರನ್ನ. ಅದನ್ನ ಯಾರು ಭಕ್ತಾದಿಗಳು ಏನಾದ್ರು ದಾನ ಮಾಡ್ಬೇಕಂದ್ರೆ ಸಿಮೆಂಟ್ ಆಗ್ಲಿ ಇಟ್ಟಿಗೆ ಆಗ್ಲಿ ನಿಮ್ ಕೈಲಾದಷ್ಟು ಏನಾದ್ರು ಮಾಡ್ಬೇಕು ಅನ್ನೋದಿದ್ರೆ ದೇವಸ್ಥಾನಕ್ ಬಂದು ಮಾಡ್ಬೋದು ಭಕ್ತಾದಿಗಳು. ನಾವು ಈಗ ಎಲ್ಲೆಲ್ಲೋ ಹೋಗ್ತೀವಿ, ಘಾಟಿ ಸುಬ್ರಹ್ಮಣ್ಯ, ಕುಕ್ಕೆ ಸುಬ್ರಹ್ಮಣ್ಯ ಎಲ್ಲ ಹೋಗ್ತೀವಲ್ಲ, ಅದನ್ನ ಇಲ್ಲೇ ಮಾಡ್ಕೊಬೋದು. ದೇವ್ ಆಗ್ಲೇ ದೇವ್ರೆಲ್ಲ ಬಂದಿದೆ. ಇದನ್ನ ಗೋಪುರ ಮಾತ್ರ ಪ್ರತಿಷ್ಠಾಪನೆ ಮಾಡ್ಬೇಕು, ಕಟ್ಟಿಸ್ಬೇಕು ಅಂತ ಇದಾರೆ. ಭಕ್ತಾದಿಗಳು ಯಾರಾದ್ರೂ ಅನುಕೂಲ ಇದ್ದು ನೀವು ಸಹಾಯ ಮಾಡ್ತೀನಿ ಅಂತ ಆದ್ರೆ ಯಾವ ತರ ಸಹಾಯ ಆದ್ರೂ ಮಾಡ್ಬೋದು. ನೋಡಿ, ಇದೇ ಗಣೇಶನ ದೇವಸ್ಥಾನ. ಇವಾಗ ನೋಡಿದ್ರಲ್ಲ, ಇದೆ. ಇವಾಗ ದೇವಸ್ಥಾನದ ಬಗ್ಗೆ ಎಲ್ಲ ಮಾಹಿತಿ ಕೊಟ್ರು ಹೇಮಂತ್ ಸರ್ ಅವರು. ಅದೇ ಈ ವರ್ಷ ರಾಶಿ ಫಲ ಯಾವ ತರ ಇದೆ, ಮಳೆ ಬೆಳೆ ಯಾವ ತರ ಇದೆ, ಆಮೇಲೆ ಇಲ್ಲಿ ಕಾಯಿ ಕಟ್ಟೋ ಪದ್ಧತಿನೂ ಇದೆ. ಯಾರಿಗಾರು ಅನುಕೂಲ ಇದ್ದು ನೀವು ಮಾಡ್ತೀವಿ ಅನ್ನೋರಿದ್ರೆ ಇಲ್ಲಿಗೆ ಬಂದು ನೀವು ಭೇಟಿ ಮಾಡ್ಬೋದು. ಆಮೇಲೆ ನಮ್ಗೆ ಏನಾದ್ರು ನಮ್ಮ ರಾಶಿಲಿ ಏನಾದ್ರು ಇದ್ದು ನಮ್ ಹೆಸ್ರು ಮೇಲೆ ನಾವೇನಾದ್ರು ಮಾಹಿತಿ ಬೇಕು ನಮ್ಗಾದ್ರೂ ಬೇಕು ಅಂದ್ರೆ ಆ ತರನು ಇಲ್ಲಿ ಶಾಸ್ತ್ರ ಅದ್ರನ್ನು ತಿಳಿಸ್ಕೊಡ್ತಾರೆ, ಎಲ್ಲಾ ತರನು ಇಲ್ಲಿ ಮಾಡ್ತಾರೆ. ಅಂದ್ರೆ ತುಂಬಾ ಒಳ್ಳೇದು. ಇಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಬರೋದಾಗ್ಲಿ, ಸಂಕಷ್ಟ ಚತುರ್ಥಿ ಪೂಜೆಗೆಲ್ಲ ಬರ್ತೀವಲ್ಲ, ಆದ್ರಿಂದ ಅದ್ ಮಾಡ್ಸೋದ್ರಿಂದ ತುಂಬಾನೇ ಒಳ್ಳೇದು. ಯಾರ್ಯಾರು ಮನೇಲಿ ಮಾಡ್ಸಕ್ಕಾಗಲ್ಲ ಅಂತಾರ ಅವರು ಬಂದು ಇಲ್ಲಿ ಫ್ಯಾಮಿಲಿ ಕುತ್ಕೊಂಡ್ ಮಾಡ್ಸ್ಕೊಬೋದು. ಒಂದ್ಸಲ ಅದನ್ನ ಟ್ರೈ ಮಾಡಿ ಅಂತ ಹೇಳ್ತೀನಿ. ನಾನು ಅವ್ರ ನಂಬರ್ನು ಹಾಕಿರ್ತೀನಿ, ಅವ್ರನ್ನ ಒಂದ್ಸಲ ನೀವು ಭೇಟಿ ಕೊಡಿ ಅಂತಾನು ಕೇಳ್ಕೊಂತೀನಿ. ಇವತ್ತಿನ ವ್ಲಾಗ್ ಇದಾಯ್ತು. ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಆದಷ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನೆಲಮಂಗಲದಲ್ಲಿ ಇಷ್ಟು ದೇವಸ್ಥಾನ ಇದೆ, ಯಾವ ದೇವಸ್ಥಾನದಲ್ಲೂ ನಿನ್ನೆ ಎಲ್ಲೂನು ಹೊಸ ಪಂಚಾಂಗನ ಎಲ್ಲೂ ಹೇಳಿಲ್ಲ. ಇದೇ ದೇವಸ್ಥಾನದಲ್ಲೇನೆ ನಿನ್ನೆ ನಡೆದಿದೆ. ನಿನ್ನೆ ನಾನು ಅದು ವ್ಲಾಗ್ ನಂಗೆ ಅಪ್ಲೋಡ್ ಮಾಡೋಕ್ಕಾಗ್ಲಿಲ್ಲ, ಸೌಂಡು ತುಂಬಾನೇ ಇಲ್ಲಿ ಸೌಂಡ್ ಇರೋದ್ರಿಂದ. ಅದಕ್ಕೆ ನಾನು ಇವತ್ತು ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರಲ್ಲ, ಅದನ್ನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಇವತ್ತಿನ ಮಾಹಿತಿ ಎಲ್ಲರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ದೇವಸ್ಥಾನದಲ್ಲಿ ಆಗಲೇ ಪೂಜೆನೂ ಎಲ್ಲ ಆಯಿತು. ಯುಗಾದಿ ಬಾಗಿದ್ದು ಮಾರನೇ ದಿವಸ ಚಂದ್ರನ ದರ್ಶನ ಮಾಡಬೇಕು ಅಂದ್ಕೊತೀವಿ. ಚಂದ್ರನೂ ಬಂದಿತ್ತು ಇವತ್ತು. ನೋಡಿ, ಚಂದ್ರ ದರ್ಶನ ಎಲ್ಲರೂ ಮಾಡ್ಕೊಳ್ರಿ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಗೈತೆ, ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗ್ ಸಿಗ್ತೀನಿ. ಬಾಯ್, ಎಲ್ಲರಿಗೂ ನಮಸ್ಕಾರ.